ಶುಭ ಸಂಜೆ ಸ್ನೇಹಿತರೆ, ಇವತ್ತು ಡೇಟು ಅಕ್ಟೋಬರ್ 12, ಭಾನುವಾರ. ಇವತ್ತು ಬೆಳಗ್ಗೆಯಿಂದ ಏನೇನು ಕೆಲಸ ಆಯಿತು ಅನ್ನೋದನ್ನ ವೀಡಿಯೋ ಮಾಡೋಕ್ಕೆ ನನ್ನಿಂದ ಆಗಿಲ್ಲ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಏನೋ ಮನಸ್ಸಿಗೆ ಬೇಜಾರಾಗಿದ್ದ ಕಾರಣ ಬೆಳಗ್ಗೆ ನಾನು ವೀಡಿಯೋ ರೆಕಾರ್ಡ್ ಮಾಡಿಲ್ಲ. ಬಟ್ ಕೆಲಸ ಮಾಡಿದ್ದೀನಿ. ಏನು ಕೆಲಸ ಮಾಡಿದ್ದೀನಿ ಅಂದರೆ, Ardha moote ತಡ್ನಿ ತಗೊಂಡೋಗಿದ್ದೆ ಬೆಳಗ್ಗೆ. ನಾನು ತೋಟಕ್ಕೆ ಬಂದಾಗ 5:45 ಆಗಿತ್ತು. 6:15 ಕೆಲಸ ಸ್ಟಾರ್ಟ್ ಮಾಡಿದೆ, 8:15 ತನಕ ಮಾಡಿದೆ. Ardha moote ತಡ್ನಿ ತಗೊಂಡೋಗಿದ್ದೆ. ಅದಾದಮೇಲೆ ಮತ್ತೆ ಮನೆಗೆ ಹೋಗಿ ಮಲ್ಕೊಂಡು 11-12 ಗಂಟೆಗೆ ಎಚ್ಚರ ಆಯಿತು. ಊಟ ಮಾಡಿ ಸೀದಾ ನಾನು ಮತ್ತು ನೋಡಿ ಯಾರು ಕಾಣ್ತಾ ಇದ್ದಾರೆ, ನನ್ನ ಮಗ. ಇನ್ನೊಬ್ಬರು ಎಲ್ಲಿದ್ದಾರೆ ಗೊತ್ತಾ? ಅಲ್ಲಿದ್ದಾರೆ, ಕಾಣ್ತಾರೆ ನೋಡಿ ನಿಮಗೆ. ಅಭಿ ಎಲ್ಲಿದ್ಯಾ? ಓಯ್, ಅಲ್ಲಿ ವೈಟ್ ಕಲರ್ ಚೀಲ ಇಟ್ಕೊಂಡು ಒಬ್ರು ಓಡಾಡ್ತಾ ಇದ್ದಾರೆ ನೋಡಿ, ಅವರೇ ನನ್ನ ಹೆಂಡತಿ. 3 ಜನ ಬಂದ್ವಿ. 11:45ಗೆ ಎದ್ದು 12, 1, 2 ಗಂಟೆ, 2 ಗಂಟೆಗೆ ಬಂದ್ವಿ. ಮನೆ ಹತ್ರದಿಂದ 2 ಗಂಟೆಗೆ ಹೊರಟ್ವಿ. ಇವಾಗ ಟೈಮ್ ಆಗ್ತಾಯಿದೆ 6:15. ಒಂದು ಮೂಟೆ ಪೂರ್ತಿ ಕಾಯಿ ಕಿತ್ತಿದ್ದೀವಿ ನೋಡಿ, ಕಾಣ್ತಾ ಇದೆ ಒಂದು ಮೂಟೆ. ಅದು ಮೂಟೆ ಸುಮ್ಮನೆ ಇಲ್ಲ, ಪೂರ್ತಿ ಚಚ್ಚಿ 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 ತುಂಬಿದ್ದೀನಿ. ಇದು ನಾನು ನನ್ನ ಹೆಂಡತಿ ಸೇರ್ಕೊಂಡು ಮಾಡಿದ ಕೆಲಸ. ನೀನೇನು ಮಾಡಿದೆ ಮಗನೇ ತೋಟಕ್ಕೆ ಬಂದು ಇವತ್ತು?
ಕೆಲಸ
ಏನು ಕೆಲಸ ಮಾಡಿದೆ?
ತಾನೆ.
ತಡ್ನಿ ತಿಂದೆ. ಆಮೇಲೆ ಆಮೇಲೆ ಎಷ್ಟು ಪ್ಯಾಕೆಟ್ ಬಿಸ್ಕೆಟ್ ತಿಂದಿದ್ಯಾ? ಹಾಂ, ಆಮೇಲೆ ಏನು ಮಾಡ್ದಪ್ಪ? ಬೆಳಗ್ಗೆಯಿಂದ ಗಾಡಿ ಮೇಲೆ ಕೂತಿದ್ದೆ, ಆಯಿತು ನನ್ನ ಕೆಲಸ. ಹೇಳು.
ಗಾಡಿ ಮೇಲೆ ಕೂತು ಕೆಲಸ ಇತ್ತು.
ಆಮೇಲೆ ಇನ್ನೊಂದು ಕೆಲಸ ಮಾಡಿದ್ದೀನಿ ಇವತ್ತು, ಏನು ಗೊತ್ತಾ? ನಾನು ಇಷ್ಟು ದಿನ ಕಿತ್ಕೊಂಡು ಹೋಗಿದ್ದು ತಡ್ನಿ ಇತ್ತಲ್ಲ, ತಡ್ನಿನ ನಮ್ಮಮ್ಮ ಬಿಸಿಲಲ್ಲಿ ಹಾಕಿ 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 ಒಣಗಿಸಿ ಒಣಗಿಸಿ ಬಡಿದು ಕಾಳೆಲ್ಲ ಸಪ್ರೇಟ್ ಮಾಡಿ ಆ ಸಿಪ್ಪೆನೆಲ್ಲ ಒಂದು ಮೂಟೆ ತುಂಬಿಟ್ಟಿತ್ತು. ಆ ಒಂದು ಮೂಟೆಯನ್ನು ತಗೊಬಂದು ನೋಡಿ, ಕಾಣ್ತಾ ಇದೆಯಾ? ಏನು ಗೊತ್ತಾ ಇದು? ಅಲ್ಲಿ ವೈಟ್ ಕಾಣ್ತಾ ಇದೆಯಲ್ಲ ಅದು, ಆ ಥರ ನೋಡಿ ಕಾಣ್ತಾ ಇದೆಯಾ? ಅದೇನು ಗೊತ್ತಾ, ಆ ತಡ್ನಿ ಸಿಪ್ಪೆ ಇತ್ತು ನೋಡಿ, ಆ ಸಿಪ್ಪೆ ಎಲ್ಲನೂ ನಾನು ಹಾಕಿದ ನುಗ್ಗೆಗೆ ಒಂದೊಂದು ಲೈನ್ ನುಗ್ಗೆ ಇತ್ತಲ್ಲ, ನುಗ್ಗೆ ಗುಣಿಗೆ ಒಂದೊಂದು ಇಡಿ ಒಂದೊಂದು ಇಡಿ ಹಾಕಿದ್ದು. ಅದಕ್ಕೆ ಅಂದರೆ ಒಂದು ಮಲ್ಚಿಂಗ್ ಆಗುತ್ತೆ, ಡ್ರೈ ಮಲ್ಚಿಂಗ್ ಆಗುತ್ತೆ. ಇನ್ನೊಂದು ಏನಾಗುತ್ತೆ ಅಂದರೆ ಇದು ಡಿಕಂಪೋಸ್ ಆಗಿ ಒಳ್ಳೆ ಗೊಬ್ಬರನೂ ಆಗ್ಬೋದು. ನೋಡಿ ಇಲ್ಲಿ ಕಾಣ್ತಾ ಇದೆ, ಇಲ್ಲಿ ಆ ಥರ ಪೂರ್ತಿ ಹಾಕಿದ್ದು. ಅದೇ 2 ಲೈನಿಗೆ ಸಾಕಾಯ್ತು ಆ್ಯಕ್ಚುಲಿ. ನೋಡಿ ತೋರಿಸ್ತೀನಿ.
ಫ್ರೆಶ್ ತಡ್ನಿಕಾಯಿ.
ಹೇಳ್ರಿ ಯಜಮಾನ್ರೆ, ಏನಕ್ಕೆ ಬಂದಿದ್ದೀರಾ ತೋಟಕ್ಕೆ ಇವತ್ತ?
ನನ್ನ ಗಂಡ ಒಬ್ಬನೇ ಕೆಲಸ ಮಾಡ್ತಾನೆ ಅಂತ ತಳ್ಕಿಳಕ್ ಬಂದಿದ್ದೀನಿ.
ಎಲ್ಲಿ ತೋರಿಸಿ, ಏನು ಕಿತ್ತಿದ್ದೀರಾ?
ಏನದು?
ಕಾಳು ವಿತ್ ತಡ್ನಿ ಎರಡು ಮಿಕ್ಸು.
ಯಾರಿಗದು?
ಅದು ನಾನು ಬೆಂಗಳೂರಿಗೆ ಬೆಳಗ್ಗೆ ಕಿತ್ಕೊಂತೀನಿ.
ಹಾಂ,
ಇದು ನಮ್ಮ ಅತ್ತೆ ಅಕ್ಕಪಕ್ಕ ಮನೆಗೆ ಕೊಡ್ಬೇಕಂತೆ, ಅದಕ್ಕೆ.
ಕಡಿಮೆ ಆಗ್ಲಿಲ್ವ ಅದು? ಕಡಿಮೆ ಆಗ್ಲಿಲ್ವ ಅದು?
ನೀನು ಬಂದಿದ್ರೆ ಜಾಸ್ತಿ ಕೇಳ್ಬೋದಿತ್ತು.
ನೋಡಿ, ನಾನು ಕಿತ್ಕೊಂಡು ಬರೋ
ಬಾ,
ನಾನು ಇಲ್ಲೇ ಇರ್ತೀನಿ.
ಸಿಗ್ತೀನಿ ಫ್ರೆಂಡ್ಸ್. ಇದು ಈ ಭಾನುವಾರದ ತೋಟದ ಕೆಲಸದ ಅಪ್ಡೇಟ್. ನನ್ನ ಈ ಹೊಸ ಜೀವನ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಮುಗಿಸ್ತೀನಿ.
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹಾಂ
ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಬೈ ಲೈಕ್ ಪ್ರೆಸ್ ಮಾಡಿ.
ಹ್ಞೂ
ಬಾಯ್ ಬಾಯ್.
Bye bye.
ಬಾಯ್.